ಈ ಚಳುವಳಿಗೋಸ್ಕರವಾಗಿ ಎಲ್ಲ ಕ್ರಾಂತಿಕಾರಿ ಬದಲಾವಣೆಗೆ ಸಾಂಸ್ಕೃತಿಕ ನೆಲೆಗಟ್ಟನ್ನ ಕಟ್ಕೊಂಡು ಈ ತಾಲೂಕಿನಲ್ಲಿ ಏನಾದ್ರೂ ಕೂಡ ದಲಿತರು ಒಗ್ಗಟ್ಟಾಗಬೇಕು, ನೀವೆಲ್ಲ ಮನಸ್ತಾಪಗಳನ್ನ ಬಿಡಬೇಕು. ಇವತ್ತೇನು ಚೇತನ್ ಅಹಿಂಸಾ ಅವರು ಬಿರುಗಾಳಿ ರೀತಿ ಪಾಂಡವಪುರಕ್ಕೆ ಬಂದವ್ರೆ. ಬಾಬಾ ಸಾಹೇಬರ ಬಿರುಗಾಳಿ ಇವತ್ತು ಬಿರುಗಾಳಿ ಸಿನಿಮಾದಲ್ಲಿ ನಟನೆಯನ್ನ ಮಾಡಿ ಇವತ್ತು ಅತ್ಯುನ್ನತ ನಟ ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವ್ರು ಆ ಕಾಲದಲ್ಲಿ ಇವತ್ತು ಪಾಂಡವಪುರಕ್ಕೆ ಬಿರುಗಾಳಿ ಎಬ್ಸಿಕೆ ಸಾಂಕೇತಿಕವಾಗಿ ಬಂದಿದ್ದಾರೆ. ಮುಂದೆ ಅವರ ನೇತೃತ್ವದಲ್ಲೂ ಕೂಡ ನಾವು ಪ್ರತಿ ಸಭೆಗಳನ್ನ, ಪ್ರತಿ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ನಮ್ಮ ಇನ್ನೂ ಹಲವಾರು ನಾಯಕರುಗಳನ್ನ ನಾವು ನೆನ್ಕೋಬೇಕಾಗ್ತದೆ. ನಮ್ಮ ಮಾದೇಶ್ಪುರದ ಕೃಷ್ಣಣ್ಣವರು, ಅವರು ದೂರದಲ್ಲಿದ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನೀವು ಮಾಡಿ ಸಂತೋಷದಲ್ಲಿ ಇರೋಣ ಅಂತ ಹೇಳ್ತಾರೆ. ಈಗಿನ ಯುವ ಪೀಳಿಗೆ ಆಗಿರ್ತಕ್ಕಂಥ ನಮ್ಮ ಛಲವಾದಿ ಮಹಾಸಭಾ ಆಗ್ಬೋದು, ದಲಿತ ಸಂಘರ್ಷ ಸಮಿತಿ ಬಣಗಳಾಗ್ಬೋದು, ಅಂಬೇಡ್ಕರ್ ಯುವಕ ಸಂಘ ಆಗ್ಬೋದು, ಎಲ್ಲ ಜೈ ಭೀಮ್ ಕಲಾಬಳಗಳಾಗ್ಬೋದು, ಪ್ರತಿಯೊಂದು ಕಾರ್ಯಕರ್ತರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿಸಲಿಕ್ಕೆ ಪಣ ತೊಟ್ಟಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಮುಂದಿನ ಪೀಳಿಗೆಗೆ ಶೈಕ್ಷಣಿಕವಾಗಿ ನೀವು ಉದ್ಧಾರ ಆಗಬೇಕು, ನಿಮ್ಮ ಮಕ್ಕಳು ಲಾಯರ್ ಆಗಬೇಕು, ಜಡ್ಜ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಮಾಸ್ಟರ್ ಆಗಬೇಕು ಅಂತಂದ್ರೆ ಈ ಜಾಗದಲ್ಲಿ ಒಂದು ಶೈಕ್ಷಣಿಕ ಸಂಸ್ಥೆ ಸ್ಥಾಪನೆ ಆಗ್ತದೆ. ಆ ಸಂಸ್ಥೆಗೆ ಮುನ್ನುಡಿ ನುಡಿಕೆ ಬಂದಿರ್ತಕ್ಕಂಥವ್ರೆ ನಮ್ಮ ಚೇತನ್ ಸರ್ ಅವರು, ಅಹಿಂಸಾ ಚೇತನ್ ಸರ್ ಅವರು, ಸಾಮಾಜಿಕ ಹೋರಾಟಗಾರರು. ಅದೇ ರೀತಿ ಮುಂಚೂಣಿಗೆ ನಿಂತಿರ್ತಕ್ಕಂಥ ನಮ್ಮ ಹಿರಿಯ ಬುದ್ಧಿಜೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಯಾಗಿರ್ತಕ್ಕಂಥ ಅಂದಾನಣ್ಣವರು ಕೂಡ ಈ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಅದೆಲ್ಲಕ್ಕಿಂತ ಮುಂಚಿತವಾಗಿ ನಮ್ಮ ಹನುಮಯ್ಯನವ್ರಿಗೆ ಹೊಸಕೋಟೆ, ನಮ್ಮ ಮಾಸ್ಟರ್ ವೆಂಕಟಯ್ಯನವ್ರಿಗೆ ನಿಜಕ್ಕೂ ಕೂಡ ಎರಡು ಕಣ್ಣಿದ್ದಂಗೆ, ದಲಿತರ ಬಳಗನೆ ಎರಡು ಕಣ್ಣಿದ್ದಂಗೆ ಅವರು. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಏನು ಪ್ರಸ್ತಾವನೆ ಮಾಡಬೇಕಾದ್ದೇನಿಲ್ಲ. ಬಾಬಾ ಸಾಹೇಬ್ರ ಮುನ್ನುಡಿ ಬರೆದಿದ್ದಾರೆ ಸಂವಿಧಾನದಲ್ಲಿ, "The political power is the master key" ಅಂತ. ಯಾಕೆ ಅಂತಂದ್ರೆ ದಲಿತರು ಗುಲಾಮ್ಗಿರಿಯಿಂದ ತಪ್ಪಿಸ್ಕೋಬೇಕು ಅಂದ್ರೆ, ನಾವು ಅಭಿವೃದ್ಧಿ ಹೊಂದಬೇಕು ಅಂದ್ರೆ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹೊಂದಬೇಕು ಅಂತಂದ್ರೆ ನಾವು ಮತದಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ನೀವು ಹೆಣ್ಣು ಕೊಡಬೇಕಾದ್ರೆ ಗಂಡನ ಎಷ್ಟು ಬಾರಿ ನೀವು ಚೆಕ್ ಮಾಡ್ತೀರಿ, ಅದೇ ರೀತಿ ವೋಟ್ ಕೊಡಬೇಕಾದ್ರೂ ಕೂಡ ನೀವು ಇವನು ಒಳ್ಳೆಯವನ, ಇವನು ಕೆಟ್ಟವನ, ಇವನು ನಮ್ಮ ಅಭಿವೃದ್ಧಿ ಮಾಡ್ತಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತವನ್ನು ಜಾರಿಗೆ ತರ್ತಾನೆ ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ನೀವು ಓಟು ಅಂತಕ್ಕಂಥ ಕತ್ತಿಯನ್ನು ಅವ್ರು ಕೊಡಬೇಕಾಗಿದೆ. ಆದ್ರೆ ಇವತ್ತೇನ್ ಮಾಡ್ತಾ ಇದ್ದಾರೆ ರಾಜಕಾರಣಿಗಳು? ಓಟು ಎಂತಕ್ಕಂಥ ಕತ್ತಿನ ಇಟ್ಕೊಂಡು ನಮಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಇದೊಂದು ಅಭಿವೃದ್ಧಿ ಕಾರ್ಯಕ್ರಮ, ಇದೊಂದು ಜನಾದೇಶ ಕಾರ್ಯಕ್ರಮ. ಇಲ್ಲಿರ್ತಕ್ಕಂಥ ಶೈಕ್ಷಣಿಕ ಮುನ್ಸೂಚನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ಪ್ರಾಸ್ತಾವಿಕವಾಗಿ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಭೀಮವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.